ಹಲೋ ಸ್ನೇಹಿತರೆ, welcome back to Shubha channel. ನಾಳೆ ನಮಗೆ ಪರಮ ಪವಿತ್ರವಾದ ಭೀಷ್ಮ ಏಕಾದಶಿ ಬಂದಿದೆ. ಈ ಏಕಾದಶಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಹಾಗೂ ನಾವು ಪೂಜಾ ಮಾಡೋ ಸಮಯ ಆಗ್ಬೋದು, ಹಾಗೆಯೇ ನಾವು ದೇವರ ಕೋಣೆಯಲ್ಲಿ ಈ ಒಂದು ವಸ್ತುವನ್ನು ಇಟ್ಟು ನೀವು 3 ಬಾರಿ ಈ ಶ್ಲೋಕವನ್ನು ಹೇಳಿದ್ರೆ ಸಾಕು ಸ್ನೇಹಿತರೆ, 7 ಜನ್ಮಗಳ ಪಾಪ ಕಳೆಯುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಭೀಷ್ಮ ಏಕಾದಶಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಹಿಂದೂ ಧರ್ಮದಲ್ಲಿ ಪ್ರತಿ ತಿಂಗಳು ಶುಕ್ಲ ಪಕ್ಷ ಹಾಗೂ ಕೃಷ್ಣ ಪಕ್ಷದ ಏಕಾದಶಿಯೊಂದು ವಿಷ್ಣುವಿನ ಆರಾಧನೆ ಮಾಡ್ತೀರಿ ಎನ್ನೋದು ಎಲ್ಲರಿಗೂ ತಿಳಿದಿರುವಂಥ ವಿಚಾರ. ಹಾಗೆಯೇ ಮಾಘ ಮಾಸದ ಶುಕ್ಲ ಪಕ್ಷ ಏಕಾದಶಿ ದಿನದಂದು ನಾವು ಜಯ ಏಕಾದಶಿಯನ್ನು ಆಚರಿಸ್ತೀರಿ. ಈ ವರ್ಷ ಜಯ ಏಕಾದಶಿ ಫೆಬ್ರವರಿ 20ರಂದು ನಾವು ಆಚರಣೆ ಮಾಡ್ತಾ ಇದ್ದೀರಿ. ಈ ಏಕಾದಶಿಯನ್ನು ಉತ್ತರ ಭಾರತದಲ್ಲಿ ಜಯ ಏಕಾದಶಿ ಅಂತ ಆಚರಣೆ ಮಾಡಿದ್ರೆ, ದಕ್ಷಿಣ ಭಾರತೀಯರು ಇದನ್ನು ಭೀಷ್ಮ ಏಕಾದಶಿ ಅಂತ ಆಚರಣೆ ಮಾಡ್ತೀರಿ. ನಾರಾಯಣ ಪುಣ್ಯಕಾಲದಲ್ಲಿ ಭೀಷ್ಮ ಮರಣ ಹೊಂದುತ್ತಾನೆ. ಭೀಷ್ಮನು ಮರಣ ಹೊಂದುವ ಮುನ್ನ ವಿಷ್ಣು ಸಹಸ್ರನಾಮವನ್ನು ಧರ್ಮರಾಜನಿಗೆ ಬೋಧಿಸಿದ ಎಂದ ಪುರಾಣ ಕೂಡ ಹೇಳ್ತದೆ. ಈ ಮಂಗಳಕರ ದಿನವನ್ನೇ ನಾವು ಭೀಷ್ಮ ಏಕಾದಶಿ ಅಂತ ಆಚರಣೆ ಮಾಡ್ತೀರಿ. ಈ ಭೀಷ್ಮ ಏಕಾದಶಿ ದಿನದಂದು ಭೀಷ್ಮನಿಗೆ ತರ್ಪಣವನ್ನು ಅರ್ಪಿಸೋದು, ಹಾಗೆ ಭಗವಾನ್ ವಿಷ್ಣುವನ್ನು ಪೂಜಿಸೋದ್ರಿಂದ ಸ್ವರ್ಗ ಪ್ರಾಪ್ತಿ ಆಗುತ್ತೆ ಎಂಬ ನಂಬಿಕೆ ಕೂಡ ಇದೆ. ಇನ್ನು ಭೀಷ್ಮ ಏಕಾದಶಿ ದಿನದಂದು ಉಪವಾಸ ಕೈಗೊಳ್ಳೋದ್ರಿಂದ ಅತ್ಯಂತ ಶ್ರೇಷ್ಠ ಅಂತಲೇ ಪರಿಗಣಿಸಲಾಗುತ್ತೆ. ಈ ದಿನ ಉಪವಾಸ ಮಾಡಿದ್ರೆ ನಿಮ್ಮ ಪಾಪಗಳು ಪ್ರಾಯಶ್ಚಿತ ಸಿಗುತ್ತೆ ಹಾಗೂ ಜೀವನದಲ್ಲಿ ಯಶಸ್ಸು ಅನ್ನೋದು ಪ್ರಾಪ್ತಿ ಆಗ್ತಾ ಹೋಗುತ್ತೆ. ಈ ಭೀಷ್ಮ ಏಕಾದಶಿಯಂದು ಉಪವಾಸವನ್ನು ಕೈಗೊಂಡು ವಿಷ್ಣುವನ್ನು ಪೂಜಿಸೋದ್ರಿಂದ ಜೀವನದಲ್ಲಿ ಸಂತೋಷ ನೆಲೆಸುತ್ತೆ ಎಂಬ ನಂಬಿಕೆ ಕೂಡ ಇದೆ. ಈ ಬಾರಿ ಫೆಬ್ರವರಿ 20ರಂದು ಬುಧನು ಶನಿ ಸಂಕ್ರಮಿಸುವ ಕುಂಭ ರಾಶಿಯಲ್ಲಿ ಪ್ರವೇಶಿಸ್ತಾ ಇದ್ದಾನೆ. ಈ ಶುಭ ಯೋಗವು ಅನೇಕರಿಗೆ ಅದೃಷ್ಟವನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಭೀಷ್ಮ ಏಕಾದಶಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ 19ನೇ ತಾರೀಕು ನಮಗೆ ಬೆಳಗಿನ ಜಾವ 8:49 ಏಕಾದಶಿ ಪ್ರಾರಂಭ ಆಗುತ್ತೆ. ಹಾಗೆಯೇ 20ನೇ ತಾರೀಕು ನಮಗೆ ಬೆಳಗ್ಗೆ 9:55 ನಮಗೆ ಭೀಷ್ಮ ಏಕಾದಶಿ ಅಂತ್ಯ ಆಗುತ್ತೆ. ಹಾಗಾಗಿ ನಾವು ಸೂರ್ಯೋದಯದ ಗಣನೆಗೆ ತಗೊಂಡು ನಾವು 20ನೇ ತಾರೀಕು ಅಂದರೆ ನಾಳೆ ಬೆಳಗ್ಗೆ ನಮಗೆ 9:55 ಒಳಗಡೆ ಈ ಭೀಷ್ಮ ಏಕಾದಶಿ ತಿಥಿ ಮುಕ್ತಾಯ ಆಗುತ್ತೆ. ಪಾರಾಯಣದ ಶುಭ ಸಮಯ ಅನ್ನೋದಾದರೆ ನಮಗೆ 21ನೇ ತಾರೀಕು ಬೆಳಗ್ಗೆ 6:55 9:11 ತನಕ ಇರುತ್ತೆ. ನೀವು ನಾಳೆ ಬೆಳಗ್ಗೆ ಎದ್ದು ಸ್ನಾನ ಮಾಡೋ ನೀರಿಗೆ ಒಂದು ತುಳಸಿ ದಳ ಹಾಗೆಯೇ ಸ್ವಲ್ಪ ಗಂಗಾ ಜಲ ಅಥವಾ ಗೋಮೂತ್ರ ಹಾಕ್ಕೊಂಡು ನೀವು ಸ್ನಾನ ಮಾಡಬೇಕಾಗತ್ತೆ. ನಂತರ ನೀವು ದೇವ್ರ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ನೀವು ಪೂಜೆ ಮಾಡೋ ಸಮಯದಲ್ಲಿ ನೀವು ಅರಿಶಿಣ ಕಲರ್ ಅಂದರೆ ಯೆಲ್ಲೋ ಕಲರ್ ಸೀರೆಯನ್ನಾಗಲಿ ಅಥವಾ ಡ್ರೆಸ್ ಆಗಲಿ ಅಥವಾ ಯೆಲ್ಲೋ ಕಲರ್ ಪಂಚೆಯನ್ನಾಗಲಿ ಅದು ಯೆಲ್ಲೋ ಕಲರ್ ಇರಲಿಲ್ಲ ಅಂದರೆ ಬಿಳಿ ಬಟ್ಟೆಗಳನ್ನು ಧರಿಸ್ಕೊಂಡು ನೀವು ವಿಷ್ಣುಮೂರ್ತಿ ದೇವರ ಫೋಟೋವನ್ನಾಗಲಿ ಅಥವಾ ವೆಂಕಟೇಶ್ವರ ಸ್ವಾಮಿ, ಶ್ರೀಕೃಷ್ಣ ಅಥವಾ ಸತ್ಯನಾರಾಯಣ ಸ್ವಾಮಿ ಅಂದರೆ ವಿಷ್ಣುಗೆ ಸಂಬಂಧಪಟ್ಟ ಯಾವುದೇ ಒಂದು ದೇವರ ಫೋಟೋ ಇದ್ದರೂ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅದಕ್ಕೆ ಅರಿಶಿನ, ಕುಂಕುಮ, ಗಂಧವನ್ನು ಇಟ್ಕೊಂಡು ನೀವು ಹೂವನ್ನು ಇಟ್ಕೊಂಡು ಮಂಟಪವನ್ನು ರೆಡಿ ಮಾಡಿಕೊಂಡು ಅಥವಾ ನೀವು ಫೋಟೋವನ್ನೇ ರೆಡಿ ಮಾಡಿಕೊಂಡು ನೀವು ಪೂಜೆ ಮಾಡಬೇಕಾಗತ್ತೆ. ಪೂಜೆ ಮಾಡೋ ಸಮಯದಲ್ಲಿ ನೀವು ತುಪ್ಪದ ದೀಪವನ್ನು ಹಚ್ಚಿ ಪೂಜೆ ಮಾಡಬೇಕಾಗತ್ತೆ. ವಿಷ್ಣು ದೇವರಿಗೆ ಆದಷ್ಟು ನೀವು ತುಳಸಿ ದಳಗಳನ್ನು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾಕೆ ಅಂತಂದರೆ ನಾಳೆ ಮಂಗಳವಾರ ಇರುತ್ತೆ, ತುಳಸಿ ದಳವನ್ನು ಅಂದರೆ ತುಳಸಿಯನ್ನು ಕೀಳೋ ಹಾಗಿಲ್ಲ. ಇವತ್ತೇ ನೀವು ಎಲ್ಲಾದರೂ ಸಿಕ್ಕರೆ ತೊಗೊಂಬಂದು ಇಟ್ಕೊಳ್ಳಿ, ಇಲ್ಲ ಅಂದರೆ ನಿಮ್ಮ ತುಳಸಿ ಗಿಡ ದೇವರ ಪೂಜೆಗಲ್ಲದೆ ಬೇರೆ ತುಳಸಿ ಗಿಡವನ್ನು ಇಟ್ಟಿದ್ರೆ ಇವತ್ತೇ ನೀವು ತುಳಸಿಯನ್ನು ಕಟ್ ಮಾಡಿ ಇಟ್ಕೊಂಡ್ರೆ ನಾಳೆ ಸ್ನಾನಕ್ಕೂ ಹಾಗೇನೆ ನೀವು ಪೂಜೆ ಮಾಡೋದಕ್ಕೂ ಸರಿಯಾಗುತ್ತೆ. ವಿಷ್ಣುವಿನ ಜೊತೆ ಲಕ್ಷ್ಮೀ ದೇವಿಗೂ ಕೂಡ ಕುಂಕುಮಾರ್ಚನೆ ಅಷ್ಟೋತ್ತರ ಹೇಳ್ಕೊಂಡು ನೀವು ಕುಂಕುಮಾರ್ಚನೆಯನ್ನು ಮಾಡ್ಕೋಬೇಕಾಗತ್ತೆ. ನಂತರ ಇದು ವಿಷ್ಣು ಶ್ಲೋಕ. ಹಾಗಾಗಿ ವಿಷ್ಣುವಿನ ನಾವು ಪೂಜೆ ಮಾಡೋದ್ರಿಂದ ನಾವು ಈ ಶ್ಲೋಕವನ್ನು 3 ಸಾರಿ ಹೇಳ್ಕೊಬೇಕಾಗತ್ತೆ. ಶ್ಲೋಕವನ್ನು 3 ಸಾರಿ ನೀವು ಪಾರಾಯಣ ಮಾಡೋದ್ರಿಂದ ನಿಮಗೆ ಇರುವಂಥ ಏಳೇಳು ಜನ್ಮದ ಪಾಪಗಳು ಕೂಡ ಕಳೀತವೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದರ ಜೊತೆಗೆ ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ, ಹಣಕಾಸಿನ ಸಮಸ್ಯೆ ಇರ್ಬೋದು, ಸಂತಾನ ಸಮಸ್ಯೆ ಇರ್ಬೋದು, ಹಾಗೆಯೇ ಯಾವುದೇ ಒಂದು ಪ್ರಾಬ್ಲಮ್ ಇದ್ರೂ ಆ ಪ್ರಾಬ್ಲಮ್ ಎಲ್ಲ ನಿಮಗೆ ಕಳೆಯುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಶ್ಲೋಕವನ್ನು ನೀವು ಮಿಸ್ ಮಾಡದೆ 3 ಬಾರಿ ಪಾರಾಯಣ ಮಾಡಿ. ನಂತರ ವಿಷ್ಣು ಸಹಸ್ರನಾಮ ಆಗ್ಬೋದು, ಹಾಗೆಯೇ ವಿಷ್ಣು ಶ್ಲೋಕ ಆಗ್ಬೋದು. ಈ ರೀತಿಯಾಗಿ ನಿಮಗೆ ವಿಷ್ಣು ಸಹಸ್ರನಾಮವನ್ನು ಹೇಳುತ್ತಾ ನೀವು ತುಳಸಿ ದಳಗಳಿಂದ ಪೂಜೆ ಮಾಡೋದಾಗಲಿ ಅಥವಾ ಈ ಶ್ಲೋಕವನ್ನು ಹೇಳ್ತಾ ನೀವು ತುಳಸಿ ದಳಗಳನ್ನು ಈ ವಿಷ್ಣುಗೆ ಅರ್ಪಿಸೋದ್ರಿಂದ ನಿಮ್ಮ ಏನೇನು ಕಷ್ಟಗಳಿದೆಯೋ ಕಷ್ಟಗಳನ್ನೆಲ್ಲ ಕಳೀತವೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ತಪ್ಪದೆ ಈ ಶ್ಲೋಕವನ್ನು ಪಾರಾಯಣ ಮಾಡಿ ಮತ್ತು ಹಾಲಿನಿಂದ ಮಾಡಿದ ಪಾಯಸವನ್ನು ನೀವು ಪ್ರಸಾದವಾಗಿ ಸಮರ್ಪಣೆ ಮಾಡಿ. ಹಾಗೆಯೇ ಭೀಷ್ಮ ಏಕಾದಶಿಯನ್ನು ಉಪವಾಸದಿಂದ ಆಚರಣೆ ಮಾಡಿ. ಉಪವಾಸ ಇರೋಕ್ಕೆ ಆಗಲಿಲ್ಲ ಅನ್ನೋರು ಹಣ್ಣು ಹಾಲು ತಗೊಂಡು ಕೂಡ ಉಪವಾಸ ಇರ್ಬೋದು. ಉಪವಾಸ ಇರೋಕ್ಕೆ ಆಗ್ತೀನಿ ಅಂತಂದರೆ ನೀವು ಈ ಭೀಷ್ಮ ಏಕಾದಶಿ ದಿನ ಉಪವಾಸ ಇದ್ದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಭೀಷ್ಮ ಏಕಾದಶಿನ ಆಚರಣೆ ಮಾಡಿ ಅದರ ಫಲವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friend.